ಶರಣ ಹಕ್ಕಿ ಪಕ್ಕಿಗಳನ್ನ ದಾಸೋಹ ಇಟ್ಟ, ನೀರಿನ ವ್ಯವಸ್ಥೆಯನ್ನು ಮಾಡಿದ. ಬಿಡ್ತಾವ್ರಿ ಆ ಹಕ್ಕಿ? ದಿನಾ ಹೋಗಿ ಹೊಡೆದ್ರು ಬಿಡಲ್ಲ. ಏನ್ರಿ, ಹೊಡೆದ್ರು ಬಿಡಲ್ಲ. ಏನಾಟ ತೂಕಡ ಸಾಮನಿಗೆ ಹಾಸಿಗೆ ಹಾಕೊಟ್ಟಂಗ ಐತ್ರಿ ದಗದ. ತೂಕಡ ಮನುಷ್ಯಗೆ ಮೆತ್ತಗೆ ಹಾಸಿಗೆ ಹಾಕನ್ನ ಹೆಂಗ ಆರಾಮ್ ನಿದ್ದೆ ಆಗಲ್ಲ, ಹಂಗಾಯ್ತು. ನೀರಿನ ವ್ಯವಸ್ಥೆ ಆಯ್ತು. ಏನ್ರಿ, ಹಕ್ಕಿ ಪಕ್ಕಿಗಳಿಗೆ ಆನಂದ ಆಯ್ತು. ದನ ಕರಗಳು ಅವು ಹೊಲದಾಗಿ ನಿಮಗೆ ಹೇಳ್ತೀನಿ, ಆ ಕಡೆ ತಿಂದು ಈ ಕಡೆ ತಿಂದು, ಆ ಕಡೆ ಕಾಲಾಗಿ ತುಳಿದು ಈ ಕಡೆ ಕಾಲಾಗಿ ತುಳಿದು ಕಲಾಸ್ ಎಲ್ಲ ಜ್ವಾಳ ಅಡ್ಡ ಹಾಕಿಬಿಡ್ತು. ಹಕ್ಕಿ ಕಾಳು ತಿಂದು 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 ನಿಮಗೆ ಹೇಳ್ತೀನಿ, ಬರೀ ಕಂಕಿ ಉಳಿತೀರಪ್ಪ, ಬರೀ ತೆನಿ. ಇದು ಒಂದಿನ ಅವನು ಹೊಲ ಮುಗಿಸ್ಕೊಂಡು ಶರಣಬಸಪ್ಪನ ಹೊಲ ಮಾಡಿನ ಭಾರಿ ಬಂದದ ಅಂತ ಹೇಳಿ ಹೊಲ ಮಾಡೋದ ಕಾಕ, ಬಸಪ್ಪ ಕಾಕ. ಅವ ಬಂದು ನೋಡ್ತಾನ, ನಮ್ಮ ಹೊಲ ಇಲ್ಲೇ ಇತ್ತಲ್ಲ ಅಂದವ. ನಾ ಇದೇ ಜಾಗದಾಗ ಹೊಲ ಮಾಡಿ ಶರಣಪ್ಪನ ಹೊಲನೇ ಕಾಣಲಾಗ್ಯದ. ಎಂತ ಚಂದ ಬೆಳೆದಿತ್ತು, ಪೂರ್ತಿ ಸಪ್ಪಿಯಾಗಿ ಸಪ್ಪಿ ಸುಲ್ದಂಗ್ರಿ ನೆಲಕ್ಕೆ ಬಿದ್ದು ಬಿಟ್ಟದ ಇಟ್ಟು. ಅವ ಅಂದ, ಎಲ್ಲಿ ಹೋಯ್ತು ಹೊಲ ಅಂದವ. ಹುಡ್ಕ್ಯಾಡ್ ಹುಡ್ಕ್ಯಾಡ್ ನೋಡ್ತಾನ, ಏನು ಅವ್ವ ಅಂದವ. ಶರಣಪ್ಪರ ಬಳಿ ವಿಚಾರ ಇಲ್ಲಲ್ಲ, ನಾ ಎಷ್ಟು ಗಿಳಿಗೆ ಹೇಳ್ದಂಗೆ ಹೇಳೀನಿ, ಮಗನಿಗೆ ಹೇಳ್ದಂಗೆ ಹೇಳೀನಿ, ಏನು ಉಳ್ದದ ಇಲ್ಲಿ? ತಗೋ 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 ತಗೋ. ಅದ್ರ ನೀರಿನ ವ್ಯವಸ್ಥೆ ಬೇರೆ ಮಾಡ್ಯಾನ. ದನಕರಗಳಿಗೆ ತಂದು ತನ್ನ ಹೊಲದಾಗ ಬಿಟ್ಟಾನ. ದನಕರಗಳು ಸುಮ್ಬಿಡ್ತಾವ. ತೋ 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 ಮಾಡಿದೆಲ್ಲ ವ್ಯರ್ಥ ಆಯ್ತು. ಹೊಳೆ ಒಳಗೆ ಹುಣಸೆ ಹಣ್ಣು ತೊಳ್ದಂಗಾಯ್ತು, ನೀರಿನಿಂದ ಹೋಮ್ ಮಾಡ್ದಂಗಾಯ್ತು ಅಂತ ತಿಳ್ಕೊಂಡು ಮನೆಗೆ ಬಂದ್ರಿ ಶರಣಪ್ಪ. ಶರಣಪ್ಪನ ಮನೆಗೆ ಬಂದ್ ಬಸಪ್ಪ, ಯೋ ಶರಣಪ್ಪರೇ, ಬರ್ರಿ ಹೊರಗೆ, ಹೊಲ ಕಡೆ ಹೋಗಿರಿ ಇಲ್ಲ, ಆ ಹೊಲದ ಪರಿಸ್ಥಿತಿ ನೋಡಿರಿ ಇಲ್ಲಿ ಏನಾಗ್ಯದ? ಅಯ್ಯಪ್ಪ, ನಾ ನಿಮಗೆ ಎಷ್ಟು ಹೇಳೀನಿ ನೋಡಿ ಹೋರಲ್ಲಿ ಜೋಳ ಎಷ್ಟು ಊರಂದ ದನಗಳೆಲ್ಲ ನಮ್ಮ ಹೊಲದಾಗೆ ಅವ. ಹಕ್ಕಿ ಪಕ್ಕಿ ಕಾಳು ತಿಂದು ಖಲಾಸ್ ಮಾಡಿಟ್ಟವು, ಬರೀ ಕಂಕಿ ಇಟ್ಟ. ಏನ್ ಹೇಳ್ಬೇಕ್ರಪ್ಪ, ಯಾರು ಮಾಡಲ್ಲ ಅಂತ ನಾ ಮಾಡ್ಬೇಕಂತ ನಾ ಮಾಡಿದ್ರೆ ಮಾಡಿದೆಲ್ಲ ದಂಡ ಮಾಡಿಟ್ರಲ್ಲ, ಏನ್ ಮಾಡ್ಬೇಕು? ಆಗ ಶರಣಂತಾರ, ಕಾಕಾ ಇರ್ಲಿ ಇರ್ಲಿ, ಕೊಡೋ ಸಮಾಧಾನ, ನೀ ಯಾಕೆ ಧೈರ್ಯ ಬಿಡ್ತಿ? ಧೈರ್ಯ ಬಿಟ್ಟು ಬೇಡ, ಒಳ್ಳೇದೇ ಆಗ್ತದೆ. ಪರೋಪಕಾರ ವಿದಾಯ ಪುಣ್ಯಂ ಶರೀರಾರ್ಥಂ. ಏನ್ರಿ, ಒಂದು ಕೈಯಿಂದ ನಾವು ಕೊಟ್ರ 10 ಕೈಯಿಂದ ಅವ ಕೊಡ್ತಾನಂತ ಮ್ಯಾಗಿನ ಕಾಕ.
ಒಂದ ಕೈಯಿಂದ ನಾವು ಕೊಡ ಮನಸ್ಸು ಮಾಡ್ಬೇಕಷ್ಟೇ. ಏನ್ರಿ? ಕೊಡಬೇಕು, ದಾನ ಕೊಡಬೇಕು. 1 ರೂಪಾಯಿ ಗಳಿಸ್ತಿದ್ರಿ ಅಂದ್ರೆ ಅದ್ರಾಗ ಚಾರಣ ಏನೇ ಧಾರ್ಮಾರ್ಥಿಕವಾಗಿ ಕೊಡ್ಬೇಕಂತ. ಏನ್ರಿ? ಅದು ನಿಮಗೂ ಪುಣ್ಯ ಬರ್ತದೆ. ಅದರಿಂದ ಪುಣ್ಯ ಪ್ರಾಪ್ತ ಆಗ್ತದೆ. ಪುಣ್ಯ ಇತ್ತು ಅಂತಂದ್ರೆ ಏನೆಲ್ಲ ಕೆಲಸ ಆಗ್ತದ. ಏನ್ರಿ? ಅದಕ್ಕಾಗಿ ನಿಜಗುಣರು ಬಹಳ ಚಂದ ಹೇಳ್ತಾರೆ, ದುರಿತ ಕರ್ಮವನ್ನಲ್ಲದಿರು ಪುಣ್ಯವನ್ನೇ ಮಾಡು. ಪುಣ್ಯ ಬಹಳ ಕೆಲಸ ಮಾಡ್ತದೆ, ಬಹಳ ಕೆಲಸ ಮಾಡ್ತದೆ. ಆ ನಿಟ್ಟಿನೊಳಗೆ ಏನೋಪ್ಪ ದೊಡ್ಡವ್ರು ನೀವು ಎದುರಲ್ಲಕ್ಕೆ ಬರಲ್ಲ, ಏನಾರ ಮಾಡಿ, ನನಗೆ ಮಾತ್ರ ಸಮಾಧಾನ ಇಲ್ಲ ನೋಡ್ರಪ್ಪ. ಎಂಥ ತೆನಿ ಬಂದಿತ್ತು, ಎಂಥ ಕಾಳಿತ್ತು, ಎಂಥ ದಂಟ, ಏನೇನೇನೇನು ಇಲ್ದಂಗೆ ಆಗ್ಯದ. ಏನ್ ಹೇಳ್ಬೇಕಪ್ಪ ಶರಣಪ್ಪ ಅವ್ರು ನಿಮ್ಗೆ? ನೀವು ಅದೇ ಅಂತೀರಿ, ನಾ ಇದೇ ಅಂತೀನಿ. ಯಾಕ? ಜ್ಞಾನಿಗಳಿಗೂ ಅಜ್ಞಾನಿಗಳಿಗೂ ವ್ಯತ್ಯಾಸ ಅದ. ಈ ಮನಿ ನಂದದ ತಿದು ಆತದ ಅಜ್ಞಾನಿ. ಜ್ಞಾನಿ ಅತ್ತನ, ಈ ಮನಿ ನಿಂದಲ್ವೋ, ನಮ್ಮ ಮನಿ ಅಲ್ಲಿ ಅದ ತಿವ ಅತ್ತಾನ. ಜ್ಞಾನಿಗೆ ಅಜ್ಞಾನಿಗೆ ವ್ಯತ್ಯಾಸ ಅದ. ನಾನೇ ಮಾಡೀನಿ ಅಂತ ಅದು ಆತದ, ಅವ ಮಾಡ್ಯಾನ ತವ ಆತನ. ಎಷ್ಟು ವ್ಯತ್ಯಾಸ ಅದ ಜ್ಞಾನಿಗೆ ಅಜ್ಞಾನಿ. ನಂದೇನೂ ಇಲ್ಲ, ಎಲ್ಲ ಅವಂದದಂತ ಜ್ಞಾನಿ ಅತ್ತಾನ. ಇದು ನಂದೇ ಆದ ಅಂತ ಇದತ್ತ. ನಾ ಇದ್ರೆ ಆಗ್ತದ, ನಾ ಇದ್ರೆ ಜಾತ್ರೆ ಆಗ್ತದ, ನಾ ಇದ್ರೆ ತೇರು ಎಳಿತದ, ನಾ ಇದ್ರೆ ಗುಡಿ ಆಗ್ತದ, ನಾ ಇದ್ರೆ ಮೂರ್ತಿ ಇರ್ತದ. ಇದು ಹಿಂಗತ್ತದ. ಶಾಣ್ಯರು ಎಲ್ಲ ಎಲ್ಲ ಅವಂದು, ಎಲ್ಲ ಮಾಡವ, ಕೊಡವ, ತೋಳವ, ಎಲ್ಲ ಅವಂದೇ ಅದ. ನಮ್ಮ ಕೈಯಾಗೇನು? ಖರೇನೆ ಸತ್ಯವಾದ ಮಾತು. ತಿಳಿದು ನೋಡಿದ್ರೆ ಏನೂ ಇಲ್ಲ. ನಿಮ್ಮ ಕೈಯಾಗ ಗಂಟಿ ಇಲ್ಲ, ಗಳಗಂಟಿ, ಗಳಗಂಟಿ, ಗಂಟಿ ಇಲ್ಲ. ಅಳಿಗಾಡಿಸುವ ಗಂಟಿ ನಿಮ್ಮ ಕೈಯಾಗಿಲ್ಲ. ಏನ್ರಿ? ನನ್ನ ಮಕ್ಕಳು ನನ್ನ ಹೆಂಡ್ರು ಹೋಗಾಳಾಗ ತಿಳಿಬೇಕಪ್ಪ ಕಾಕ. ನಿನ್ನ ಮಕ್ಕಳು ಯಾವಲ್ಲ, ನೀ ತಿಳಿಬೇಕು ನಮ್ಮ ಕಾಕ ಒಯ್ಯಾಳಾಗ ತಿಳಿದಾಗ್ತದ? ಯಾಕ ನಿಂದೇ ಅದತ್ತಿ ಅಲ್ಲ, ನಿಂದ ನೀ ತಡ್ಕೊ ನೋಡ, ಹಿಡ್ಕೊ ನೋಡ. ಸುಮ್ಮನೆ ನಾಮಕೆ ವಸ್ತೆ, ಬರೇ ಭ್ರಮಿ ಅಂತಾರವ್ರು. ನಾನು ನನ್ನದು ಎಂಬರ್ತಕ್ಕಂಥದ್ದು ಭ್ರಮೆಯೊಳಗೆ ಬದುಕಿದ ಮನುಷ್ಯನಿಗೆ ಮುಕ್ತಿ ಇಲ್ಲ, ಭಗವಂತನ ಕರುಣೆ ಆಗಲ್ಲ. ಮನುಷ್ಯ ಪ್ರಪಂಚದೊಳಗೆ ಮುಕ್ತನಾಗಬೇಕಂದ್ರೆ ಎರಡನ್ನ ತೊರಿಬೇಕಂತ. ಏನು ಅಂತ ಕೇಳಿದ್ರೆ, ನಾನು ಅನ್ನುವ ಅಹಂಕಾರ ಒಂದು, ನನ್ನದು ಅನ್ನುವ ಮಮಕಾರ ಯಾರು ಬಿಟ್ಟಾರ ಅವ್ರು ಜಗತ್ತಿಗೆ ದೇವರಾಗ್ಯಾರ. ಶರಣ ದೇವರೆನಿಸಿಕೊಂಡ. ಯಾತಕ್ಕ? ನಂದೇನು ಇಲ್ಲ, ಎಲ್ಲವೂ ಅವನದು. ಏನ್ರಿ? ಸರಿ, ಎಲ್ಲಾರು ಇನ್ನ ರಾಶಿ ಮಾಡುವಂತ ಸಮಯ, ಕೊಯ್ಬೇಕಲ್ಲ. ಏ ಕಾಕ, ಜೋಳ ಕೊಯ್ದು ಬಣಿಮೆ ಹಾಕ್, ಎಲ್ಲಿ ಏನ್ ಮಾಡ್ತೇಪ್ಪ ಕೊಯ್ದತ್ತ ನಾವು. ಅಲ್ಲಿ ಏನು ಹತ್ತು ಕೊಯ್ಯಾರಿ, ಎಲ್ಲ ಬರೀ ಕಂಕಿ ಉಳಿದು ಕಂಕಿ. ಏನೇ ಇದ್ರು ಮಾಡಾರು ಕಾಕ, ಮಾಡ ನೀವು ಮಾಡೋದು ರೈತರದ್ದು ಏನದ ಮಾಡಾರಿ. ಆಯ್ತಪ್ಪ ಬರ್ರಿ ನೀವು ಅಂತ ತಿಳ್ಕೊಂಡು ಜೋಳ ಕೊಯ್ದಾರ, ಬಣಿಮಿ ಒಟ್ಟ್ಯಾರ, ಏನ ಕಳ ಮಾಡ್ಯಾರ. ಏನ್ರಿ ಕಳ ಮಾಡ್ಯಾರ?
ತನ್ನ ಒಂದೆರಡು ಎತ್ತ ಆ ಕಡೆ ಈ ಕಡೆ ತಗೊಂಡು ಬಂದು ನಾಲ್ಕೆತ್ತ ಹಂತಿ ಕಟ್ಟ್ಯಾರ. ಏನ್ರಿ, ಪ್ರಸಾದ ಮಾಡ್ಯಾರ, ಸಜಕ ಅನ್ನ ಸಾರ ಪಲ್ಯ. ಏನ್ರಿ, ಆ ಸಮಯದೊಳಗೆ ಆ ಬಸಪ್ಪನ ಮನೆಯಾಗಿನ ಮಕ್ಕಳು, ಹೆಂಡ್ರು, ಸ್ವಸ್ಥಂದರು, ಈತಾಗ ಮಹಾದೇವಿ ಎಲ್ಲರೂ ಯಾವ ರೀತಿಯಾಗಿ ಅಕ್ಕಪಕ್ಕದ ಹೊಲದವರೆಲ್ಲರೂ ಬಂದು ಪ್ರಸಾದ ಮಾಡುತ್ತಾ ಏನ್ರಿ ಹಂತಿ ಪದವನ್ನ ಹಾಡುತ್ತಾ ಅದೇ ಕಾಳಿಲ್ಲದ ಕಂಕಿಯನ್ನೇ ಬಸವಣ್ಣನ ಕಾಲಲ್ಲಿ ತುಳಿಸ್ತಾ ಇದ್ದಾರೆ. ಶರಣಬಸವ ತನ್ನ ಪರುಷದ ಹಸ್ತದಿಂದ ಹಂತಿಯನ್ನು ಹೊಡಿತಾ ಇದ್ದಾನೆ. ಪ್ರಣವ ಪಂಚಾಕ್ಷರಿ ಮಹಾಮಂತ್ರವನ್ನ ಉಸುರ್ತಾ ಇದ್ದಾನೆ. ಹೆಂಗ್ಯಾಂಗ ಎತ್ತಿನ ಕಾಲು ಹಿಂಗ ಸುತ್ತ ಆಗ್ತಾವ, ಹಂಗಾಗ ಕಾಲಿಲ್ಲದ ಕಂಕಿಯೊಳಗೆ ಕಾಲ ತನ್ನಷ್ಟಕ್ಕೆ ತಾನೇ ಹಾರ್ತಾ ಇದ್ದುವಂತೆ. ಕಂಕ್ಯಾಗಿನ ಕಾಳ ಇದ್ದಿದ್ರೆ ಕಂಕ್ಯಾಗ ಆದರೂ ಹಾರಾಡ್ತಾ ಇದ್ದಾವೆ. ಬಸವಣ್ಣನ ಕಾಲಿನೊಳಗ ಏನ್ರಿ ದಾಣಿಗಳು ಸಿಡಿತಾವ. ಎಲ್ಲರಂತಾರ, ಏ ಹಂಗ ನೋಡಳಗ ಕಾಳ ಕಂಕೆ ಕಾಳ ಇದ್ದಿದ್ದಿಲ್ಲ, ಏ ಬಸವಣ್ಣ ತುಳ್ದಂಗ್ ತುಳ್ದಂಗ್ ಕಾಳು ನೋಡು ಹೆಂಗ್ ಹೊಂಟದ. ಎಲ್ಲರಿಗೂ ಆನಂದ. ನಿಮಗೆ ಹೇಳ್ತೀನಿ ಏನ್ರಿ, ರಾಶಿ ತೂರಿ ಇವತ್ತ ಕಾಳಿಲ್ಲದ ಕಂಕಿ ಒಳಗ ಶರಣ ಬಸವ ಎಷ್ಟು ಮಾಡಿದ ಅಂತ ತಿಳ್ಕೊಂಡು ಕೇಳಿದ್ರೆ ಖಂಡಗ ರಾಶಿಯನ್ನ ಮಾಡಿದ ಅಂತ ತಿಳ್ಕೊಂಡು ಹೇಳ್ತಾರೆ. ಕಾಳಿಲ್ಲದ ಕಂಕಿ ಒಳಗೆ ಖಂಡಗ ರಾಶಿ ಮಾಡಿದ ಶರಣ ಕರಿಕೆ ಹೊಲದೊಳಗೆ ಬಿತ್ತಿ ಏನ್ರಿ, ಯಾರಿಗೆ ಏನ್ ಬೇಕು ಎಷ್ಟು ಬೇಕು ಅಷ್ಟಿಗೆ ಹೊತ್ಕೊಂಡು ಹೋಗಿರಿ ಅಂದವ ಶರಣ. ಕೈಲೇ ಕೊಡೋದಿಲ್ಲ, ಬುಟ್ಟಿಲೆ ಕೊಡೋದಿಲ್ಲ, ಮರದಲ್ಲೇ ಕೊಡೋದಿಲ್ಲ, ನಿಮಗೆ ಏಟ್ ಹತ್ತದ ಆಡ್ಕೊಂಡು ಹೋಯ್ರಿ. ಸಾಧು ಸಂತರು ದೀನ ದಲಿತರು ಬಡವರಿಗೆ ಏನ್ರಿ ಎಷ್ಟು ಬೇಕಷ್ಟು ದಾನವನ್ನು ಕೊಡ್ತಾ ಇದ್ದಾನೆ. ಕಂಡಾಗ ರಾಶಿಯನ್ನ ಮಾಡಿ ಮನೆಗೆ ತಂದು ಹಾಕ್ತಾರ. ಆ ಅರಳು ಗುಂಡಿಗೆ ಜನನೇ ದಿಕ್ಕು ಬದಲಾಗಿ ಹೋಗ್ಯದ. ದಿಕ್ಕೇ ತಪ್ಪಿದ ಜನಕ್ಕೆ. ಬರೀ ಅರಳುಗುಂಡಿಗೆ ಅಷ್ಟೇ ಅಲ್ಲ, ಸುತ್ತಮುತ್ತಲಿನ ಜನಕ್ಕ ಏನ್ರಿ ಕರಿಕೆ ಹೊಲದ ಕಾಳಿನ ಕಂಕಿ ಒಳಗೆ ಖಂಡಗ ರಾಶಿ ಮಾಡ್ಯಾನ ಶರಣ. ಅವನ ಎಂತ ಪವಾಡ, ಶರಣರಿ ಹಂಗನ ನೋಡ್ಬೇಕಂತ ತಿಳ್ಕೊಂಡು ಅರಳುಗುಂಡಿಗೆ ಧಾವಿಸಲಿಕತ್ತ ಜನ. ಸುತ್ತಮುತ್ತಲಿನ ಜನ ಅರಳ ಗುಂಡಿಗೆ ಯಾವ ರೀತಿ ಬರ್ತಿರ್ತಕ್ಕಂಥ ಸಂದರ್ಭದೊಳಗೆ ಶರಣರನ್ನ ಕಾಣಕ್ಕೆ ಬಂದಿರತಕ್ಕಂತಹ ಯಾವ ಭಕ್ತ ಬಳಗಕ್ಕೆ ಹಂಗೆ ಹೆಂಗೆ ಕಳಿಸ್ತಾನೆ, ಹಿಡ್ಕೊಂಡು ಕರ್ಕೊಂಡು ತಂದು ಉಣಸಾವ. ಇನ್ನು ಅವನಿಗೆ ನೋಡಕ್ ಬಂದವ್ರಿಗೆ ಸುಮ್ ಕಳಿಸ್ತಾನ ಚಿದಾನಂದ. ದಾಸೋಹ ನಡೀತ್ರಿ, ಭರ್ಜರಿ ನಡೀತು. ಪಾರ್ವತವ್ವ ದೊಡ್ಡಪ್ಪನ ಹೆಂಡತಿ ಪಾರ್ವತವ್ವ ರಾಶಿ ಮಾಡಿ ಅಕ್ಕನು ಟಿಂಗತ್ ಮೂರು ಚಲ ಆಗಿತ್ತು. ಬೆಣ್ಣಿ ಅಂತ ಹೊಲ ಜಿದ್ದ ಮಾಡಿ ಶರಣ ಕರಿಕೆ ಹೊಲ ಕೊಟ್ಟು ಬೆಣ್ಣಿ ಅಂತ ಹೊಲ ನಾ ತಗೋಬೇಕು, ನಾ ಅವನಂಗ ಹೆಚ್ಚಿಗೆ ಬೆಳಿಬೇಕು. ಮ್ಯಾನ್ ಪ್ರಪೋಸಿಸ್ ಗಾಡ್ ಡಿಸ್ಪೋಸಿಸ್ ಅಂತ.
ಏನ್ರಿ, ನಾನೊಂದು ಬಗೆದರೆ ದೈವ ಒಂದು ಬಗೆತದಂತ, ನಾನೊಂದು ಮಾಡಿದರೆ ಭಗವಂತ ಒಂದು ಮಾಡ್ತಾನಂತೆ. ಅದಕ್ಕಾಗಿ ಹೇಳ್ತಾರೆ ಇಂಗ್ಲಿಷ್ ಕವಿ, "Man proposes, God disposes." ಏನ್ರಿ, ನಾವು ಅನ್ಕೊಂಡಂಗ ಆಗಂಗಿಲ್ಲ, ಅವ ಅನ್ಕೊಂಡಂಗ ಆಗ್ತದ. ನಾವು ಅನ್ಕೊಂಡಂಗ ಆಗ್ತಿತ್ತಂದ್ರೆ ಅವನಿಗೆ ಕಿಮ್ಮತ್ತದು? ಏನವ, ನಾವು ಅನ್ಕೊಂಡಂಗ ಆಗ್ತದೆ? ಸಾಧ್ಯ ಇಲ್ಲ ಮಾತು. ಏನ್ ಆ ತಾಯಿ ಕೂತ್ಕೊಂಡು ಅಕ್ಕಿ ಅನ್ಕೊಂಡಂಗ ಆಗ್ತದೆ.
ಜಗದೊಳಗಿಲ್ಲ ಇಂಥ ತಾಯಿ, ಜಗದೊಳಗಿಲ್ಲ ಇಂಥ ದೇವಿ, ಏಳೂರ ತಾಯಿಗೆ, ಏಳೂರ ತಾಯಿಗೆ ನಡಕೊಳ್ಳಿ ಬಾಗಿ, ದೇವಿಯ ನೋಡಿದಿರಾ ನೀವು, ತಾಯಿಯ ನೋಡಿದಿರಾ?
ಅರಳಗುಂಡಿಗೆ ಒಳಗ ಶರಣ ಬಸವನನ್ನ ಕಾಣುವುದಕ್ಕ ಸಾವಿರ ಗಂಟ್ಲೆ ಜನ ಬಂದು ಹೋಗ್ತಿರ್ತಕ್ಕಂಥ ಸಂದರ್ಭದೊಳಗೆ ಪ್ರಸಾದ ಸುವ್ಯವಸ್ಥೆಯನ್ನಿಟ್ಟಾರ. ನಡೀತಿರ್ತಕ್ಕಂತಹ ಸುಸಂದರ್ಭದೊಳಗ ಶರಣರು ಬೆಳಿಗ್ಗೆ 4 ಗಂಟೆ ಜಾವ ಏಳ್ತಿದ್ರು, ತ್ರಿಕಾಲ ಪೂಜೆಯನ್ನ ಮಾಡ್ತಿದ್ರು. ಬೆಳಗಿನ ಜಾವ, ಮಧ್ಯಾಹ್ನ, ಸಾಯಂಕಾಲ ಗುರು ಕೊಟ್ಟಿರುವಂತಹ ಇಷ್ಟ ಲಿಂಗವನ್ನ ನಿಷ್ಠೆಯಿಂದ ಪೂಜೆಯನ್ನ ಮಾಡ್ತಿರ್ತಕ್ಕಂಥ ಶರಣಬಸವರು ಬೆಳಗಿನ 4 ಗಂಟೆ ಜಾವಕ್ಕೆ ಯಾಕೆ ಏಳ್ತಿದ್ರು ಅಂತ ಹೇಳಿದ್ರ, ಊರು ಬಿಟ್ಟು ಆ ಕಡೆ ದಟ್ಟವಾಗಿರ್ತಕ್ಕಂಥ ಅಟ್ಟ ಅಡವಿಗೆ ಹೋಗಿ ಹೂಪತ್ರಿಯನ್ನ ಹರಿದುಕೊಂಡು ಬರ್ತಿರ್ತಕ್ಕಂಥ ನಿಯಮ. ದಿನನಿತ್ಯ ಒಂದು ದಿವಸ ಬೆಳಿಗ್ಗೆ 4 ಗಂಟೆಗೆದ್ದಾರೆ, ಪತ್ರಿ ಬುಟ್ಟಿಯನ್ನು ತೆಗೆದುಕೊಂಡಾರ. ಸರಿ, ಹೂಪತ್ರಿಯನ್ನು ತರುವುದಕ್ಕಾಗಿ ಊರು ಬಿಟ್ಟು ಅಟ್ಟ ಅಡವಿಗೆ ಸೇರಿದ್ದಾರೆ. ಹೂಪತ್ರಿಯನ್ನ ಹರಿದ ಬುಟ್ಟಿಯೊಳಗೆ ಹಾಕಿರ್ತಕ್ಕಂಥ ಯಾವ ಸಂದರ್ಭದೊಳಗ ಅದೇ ದಾರಿ ಹಿಡಿಕೊಂಡು ನಾಲ್ಕು ಜನ ಕಳ್ಳರು, ನಾಲ್ಕು ಜನ ಕಳ್ಳರು ಮಾತಾಡ್ಕೊಂತ ಹೊಂಟಿದ್ರು. ಏನಪ್ಪ, ಇವತ್ತೇನು ಕೆಲಸನೇ ಆಗ್ಲಿಲ್ಲ. ಏನ್ ಅಲ್ಲಿ ಹೋಗಿದ್ದೆವು, ಅಲ್ಲಿ ಬೆಳಕಿತ್ತು, ಇಲ್ಲಿ ಹೋದೆವು, ಈ ಮನೆಗೆ ಹೋದೆವು, ಎಚ್ಚರ ಇದ್ರು. ಖಾಲಿಗೈಲಂತೂ ಮನೆಗೆ ಹೋಗಂಗಿಲ್ಲ. ಯಾಕ? ಖಾಲಿಗೈಲಿ ಹೋದ್ರ ನನ್ನ ಹೆಂಡತಿ ಕಸಬರಿಗೆ ಹಿಡಿತಾಳ ಬಾಗಲಕ್ಕ. ಜಗಳನೆ ತೆಗಿತಾಳ, ಖಾಲಿಗೈಲಿ ಬರಬೇಡ ಅಂದಾಳ. ಹಂಗ್ ಮಾಡೋದು, ಏನ್ ಮಾಡೋದು ಅಂತ ತಿಳ್ಕೊಂಡು ಮಾತಾಡ್ಕೊತ ಹೊಂಟಿದ್ರು. ಶರಣಬಸವ ಶಿವ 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 ಅನ್ನುತ್ತ ಪತ್ರಿಯನ್ನ ಹೂವನ್ನ ಹರಿತಿದ್ರು. ಹೇ ತಡ್ರಿ, ಯಾರೋ ಇಲ್ಲಿ ಆವಾಜ್ ಮಾಡ್ಲಕತ್ತಾರ, ಏನು ಶಬ್ದ ಅದ, ಶಿವ ಶಿವ ಏನು ಬರ್ಲಿಕತ್ತದ ನೋಡಿ, ಯಾರು ಯಾರು ನೋಡು, ಹಿಂಗ ಏ ಯಪ್ಪ, ಆ ಶರಣಬಸವ ಅನ್ನೋರು ಏನ್ ಜನ ಬರ್ಲಿಕತ್ತದ ಅವ್ರ ಬಲ್ಲಿ. ಅವ ಸುತ್ತಮುತ್ತಲಿನ ಜನ ಏನ್ ಕೊಡೋದೇ ಕೊಡೋದು, ತೊಳೋದು ತೊಳೋದು, ದಾಸೋಹ ನಡೆದದು. ಯಾರು ಕೊಡೋರು, ಯಾರು ತೋಳೋರು, ಯಾರು ಉಣವರು, ಯಾರು ಒಯ್ಯವರು, ಏನ್ ಕಂಡಬಟ್ಟಿ ರೊಕ್ಕ ಬಾಳೆಯಾಗ ಶರಣನ ಬಲ್ಲಿ ಬಂಗಾರ ಬೆಳ್ಳಿ ದುನಿಯದ ಮಂದಿ ಕೊಟ್ಟು ಹೋಗ್ಯಾರ. ಈಗ ಶರಣಗೆ ಹಿಡಿದ್ರೆ ಕೆಲಸ ಆತದ, ಶರಣಗೆ ಹಿಡಿದ್ರೆ ನಮ್ ಕೆಲಸ ಆಗ್ತದ. ಇವತ್ತು ಬೆಳೆದ ಬಹಳ ಅಂತ ತಿಳ್ಕೊಂಡು ನಾಲ್ಕು ಜನ ಶರಣ ಬಸವನಗ ಸುತ್ತ ಹಾಕ್ತಾ ಇದ್ದಾರೆ. ಶರಣ ಬಸವನಿಗೆ ಸುತ್ತ ಹಾಕಿ ಅಂತಾರೆ, ಏ ಶರಣ ನಿಲ್ಲು. ಶರಣ ನಿಂತ. ಶರಣ ಕೇಳ್ತಾರ, ನಾವ್ ಯಾರಿದ್ದೀವಿ ಗೊತ್ತೇನ್ ನಿನಗೆ? ಇಲ್ಲಪ್ಪ, ಕಳ್ಳರು, ಕಳ್ಳತನ ಮಾಡಿಕೊಂಡು ಬದುಕಿರ್ತಕ್ಕಂಥವರು, ಕಳ್ಳತನ ಮಾಡಿ ಜೀವನವನ್ನು ಕಳೀತಿರ್ತಕ್ಕಂಥವರು, ನಾವು ಕಳ್ಳರಿದ್ದೀವಿ ಅಂದ್ರು. ಸರಿ, ನೀವು ಕಳ್ಳರಿದ್ರೆ ನಾ ಏನ್ ಮಾಡ್ಲಿ ನೀವು? ನಾ ಏನ್ ಮಾಡ್ಲಿ? ಎಲ್ಲಾ ಕಡೆ ಹೋಗಿವಿ, ಕೆಲಸ ಆಗಿಲ್ಲ. ನಿನ್ನ ಹತ್ರ ಬಹಳ ಜನ ಬಂದು ಹೋಗ್ಲಿಕ್ಕತ್ತಾರೆ, ನಿನ್ನ ಹತ್ರ ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ಎಲ್ಲ ಅದ. ಈಗ ನಮಗೆ ಅದೆಲ್ಲ ತಂದು ಕೊಡ್ಬೇಕು, ತಂದು ಕೊಡ್ಬೇಕು. ಆಗ ಶರಣರಂತಾರ, ಆಯ್ತಪ್ಪ, ನಿಮ್ಗೆ ಬಂಗಾರ ಬೆಳ್ಳಿ ರೊಕ್ಕ ರೂಪಾಯಿ ಬೇಕಲ್ಲ, ಆಯ್ತು ನಾ ತಂದು ಕೊಡ್ತೀನಿ, ನನಗೆ ಬಿಡ್ರಿ ಅಂದ. ಅದ್ರಾಗೊಬ್ಬ ಅಂತಾನ, ಹಾ ನೀನೇ ಶಾಣೆ ಕಾಣ್ತಿ ಶರಣ ಅಂದವ. ಹಂಗಾರಿ ಏನಾರ ಹೇಳಿ ನಮ್ಮ ಕೈಯಿಂದ ತಪ್ಸ್ಕೊಂಡು ಹೋಗ್ಬೇಕಂತ ವಿಚಾರ ಮಾಡಿ ಏನು ಆಟ ಮೂರ್ಖರಂತ ತಿಳ್ಕೊಂಡು ಏನ್ ನಮ್ಮನ್ನ? ಹಂಗೆ ಬಿಡಲ್ಲ, ಮಾತು ಕೊಡಬೇಕು ನೀನು ಅಂದ್ರೆ ಬಿಡ್ತೀವಿ ನಿನಗೆ, ತಂದು ಕೊಡಬೇಕು. ನಿಮಗೇನು ಬೇಕು? ದ್ರವ್ಯ ಬೇಕು. ಆ ಶಿವ ಕೊಡ್ತಾನೆ, ಯಾಕೆ ವಿಚಾರ ಮಾಡ್ತೀರಿ ಅಂದಿವ. ಶರಣ ಏನಂತಾನ, ಆ ಶಿವ ಕೊಡ್ತಾನೆ ನೀವು ಬಯಸಿದ್ದು, ನಿಮಗೆ ದ್ರವ್ಯ ಬೇಕಲ್ಲ, ಬಂಗಾರ ಬೇಕಲ್ಲ, ಆಯ್ತು. ಏ ಶರಣ ಉದ್ರಿ ಹೇಳ್ಬೇಡಿ, ನಿನ್ನ ಬಲ್ಲಿದ ಹೇಳು, ಆ ಶಿವ ಕೊಡೋದು ಕಡೆಗುಳಿತು, ನೀ ತರವೇ. ನಿನ್ನ ಬಳಿ ಬಹಳ ಅದ, ಬಹಳ ಜನ ಬಂದು ಹೋಗ್ಲಕತ್ತಾರೆ, ಏನೇನು ಕೊಡ್ಲಕತ್ತಾರೆ ನಿನ್ನ ಬಳಿ, ನೀ ತಂದು ಕೊಡ್ಬೇಕು. ಆಯ್ತಪ್ಪ, ಮಾತು ಕೊಡು, ಆಯ್ತು ನಿಮಗೆ ತಂದು ಕೊಡ್ತೀನಿ ಅಂತ ತಿಳ್ಕೊಂಡು ಹೇಳಿದಾಗ ಅದೇ ನಾಲ್ಕು ಜನ ಕಳ್ಳರಾಗ ಒಬ್ಬ ಹಿರಿಯ ಮನುಷ್ಯ ಅಂತಲೇ, ಶರಣ ಬಸಪ್ಪ ಸುಳ್ಳಾಡಂಗಿಲ್ಲ, ಮಾತು ಕೊಟ್ಟಂತೆ ನಡೀತಾನಾತ.
ನನ್ನ ಖಾತ್ರಿ ಅದ. ಶರಣ, ನೀ ಬರತನ, ಹೊಳ್ಳಿ ಬರತನ, ನಾವಿಲ್ಲೇ ಇರ್ತೇವೆ, ನೀ ಹೋಗಿ ತಗೊಂಡ ಬರ್ಬೇಕು. ಆಯ್ತು. ಶರಣರು ಪತ್ರಿ ಬುಟ್ಟಿಯನ್ನ ಕೈಯಾಗ ಹಿಡ್ಕೊಂಡು ಮನೆ ಕಡೆ ಬರ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಇದ್ದಾಗ ನಾಲ್ಕು ಜನ ವಿಚಾರ ಮಾಡ್ತಾರೆ, ಏನ್ರು ಆಗ್ಲೇ ಬೆಳ್ಳಗಾಲಗತ್ತದ, ಶರಣಬಸಪ್ಪ ಮನೆಗೆ ಹೋಗಿ ಅದೆಲ್ಲ ಗೋಳೆ ಮಾಡ್ಕೊಂಡು ತಗೊಂಡ ಬರತ್ತಾನ, ಬೆಳಿಗ್ಗೆ ಆಗ್ತದ, ಜನ ಎಲ್ಲ ಓಡಾಡ್ತಾರ. ನಾಳೆಗೆ ಶರಣಬಸಪ್ಪ ಹಿಡಿದು ಹಿಂಗ್ ಮಾಡಿವ ಅಂದ್ರೆ ನಮಗ್ ಹೊಡಿತಾರ ಕಟ್ಟಿ. ಅದಕ್ಕ ಒಂದ್ ಕೆಲಸ ಮಾಡಿ, ಆ ಶರಣಬಸಪ್ಪ ತಂದಿದ್ದು ಇವತ್ತ ಇಲ್ಲೇ ಹುಗಿದಿಡ, ಇವತ್ತ ಇಲ್ಲೇ ತೆಗ್ಗು ತೋಡಿ ಇಲ್ಲೇ ಇಡಾರಿ, ರಾತ್ರಿ ಆದ್ಮೇಲೆ ಬಂದು ಒಯ್ಯರಿ ಅಂದ್ರಿ ಇವ್ರು. ಅದ್ರಾಗ ಮೂವರು ಅಂದ್ರು ಕಳ್ಳ, ಹಾ ನಾನು ನಿನಗಿದೆ ಹೇಳ್ಬೇಕಂತಿದ್ದೆ, ಯಾಕಂದ್ರೆ ಬೆಳಗಾಲಕತ್ತದ, ಜನ ನೋಡ್ತಂದ್ರ ನನಗ ನಿಮ್ ಕೂಡೆ ಹೊಡಿತಾರ. ಆಯ್ತಾಯ್ತಾಯ್ತು, ಈಗ ನಿಮ್ಮಲ್ಲಿ ಇದು ಗುದಿಲಿ ಅದ, ಕೆದ್ರು ನೀನು ಕೆದ್ರು. ಸರಿ, ಒಬ್ಬ ಕಳ್ಳ ಗುದಿಲಿ ತೆಗೆದುಕೊಂಡು ಶರಣಬಸಪ್ಪ ತಂದ ಸಂಪತ್ತನ್ನ ಹುಗಿದಿಡಬೇಕಂತ ತಿಳ್ಕೊಂಡು ತೆಗ್ಗ ತೋಡಕತ್ತಾರ. ಒಂದು ಮೂರ್ನಾಲ್ಕು ಹೊಡೆದ ನೆಲಕ್ಕ ಸ್ವಲ್ಪ ತೆಗ್ಗಾಯ್ತು. ಇನ್ನೊಂಜಾರ ಹುಡಿ ಹೋಮಾರಾಯ, ನಾ ಯಾವ ನಾಯಿ ಪೀ ಕೆದರುದಂದ್ರೆ ಹೈನ ಬರ್ತದ, ಇನ್ನೊಂಜಾರ ತೆಗ್ಗ ತೋಡಂತ ತಿಳ್ಕೊಂಡು ಒಬ್ಬ ಅಂತಾನ. ಒಂದು ಸಾರಿ ತೆಗ್ಗ ತೋಡುವ ಮನುಷ್ಯ ಗುದಿಲಿಯಲ್ಲಿ ತೆಗೆದುಕೊಂಡು ಒಂದು ಸಾರಿ ಹಿಂಗ ಗುಮ್ಮತ್ತ ಹೊಡೆದ, ಠಣ್ಣಂತ ಅವಾಜಾಯ್ತು, ಠಣ್ಣಂತ ಅವಾಜಾಯ್ತು. ಏ ಏನೋ ಕಣ್ಣು ಕಣ್ಣು ಅವಾಜ್ ಆಲಕತ್ತಿದ್ರು ಓ ಕೆಳಗ, ಏನದು ನೋಡ, ಏ ಕೈ ಗುದಿಲಿ ಬಿಟ್ಟು ಕೈಯಿಂದ ಕೈಯಿಂದ ಮಣ್ಣು ತೆಗಿ, ಕೈಯಿಂದ ಮಣ್ಣು ತೆಗಿ ಸೈ ಅಂತ ತಿಳ್ಕೊಂಡು ಕೈಯಿಂದ ಮಣ್ಣು ತೆಗೆದು ನೋಡ್ತಾ ಇದ್ದಾರೆ. ಒಂದು ಕಳಸಿ ಅದ, ಏನ್ ಮ್ಯಾಗ ಮುಚ್ಚದ, ಏನ್ ನೋಡು ಕಳಸಿ ತೆಗಿ ಅಂತ ತಿಳ್ಕೊಂಡು ಆ ನೆಲದಾಗಿದ್ದ ಕಳಸಿ ತೆಗೆದು ಮ್ಯಾಲಿನ ಮುಚ್ಚಳ ತೆಗೆದು ನೋಡ್ತಾರ, ದ್ರವ್ಯ ತುಂಬಿದ ಕಳಸಿ ಸಿಕ್ಕದ. ದ್ರವ್ಯ ತುಂಬಿದ
ಮಹಾತ್ಮ ಶರಣಬಸವೇಶ್ವರ ಮಹಾರಾಜ ಕಿ.
ದ್ರವ್ಯ ತುಂಬ್ಯದ, ಬಂಗಾರ ಬೆಳ್ಳಿ ಮುತ್ತು ರತ್ನ ವಜ್ರ ವೈಡೂರ್ಯ ದೊಡ್ಡ ಕಳಸಿ ಅದ. ಅಬಾಬಾಬಾಬಾ ಅಂದ್ರ ಅವರು ನಾಲ್ಕು ಜನ ಕಳ್ಳರು, ಹೇ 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 ಎಂಥದ್ದು ನಮ್ಮ ದೈವ, ನಮ್ಮ ದೈವ ಎಂಥದಂತ ತಿಳ್ಕೊಂಡಂದಾಗ ಹಿರಿಯ ಮನುಷ್ಯ ಶರಣನ ಮೇಲೆ ನಂಬಿಕೆ ಅದ ಅಂತಿದ್ನಲ್ಲ, ಆ ಮನುಷ್ಯ ಅಂತಾನ ಹುಚ್ಚಪ್ಪಗಳಿರ, ಇದು ಶರಣರ ಮಹಿಮೆ ಅದರು. ಆ ಮಹಾಮಹಿಮನ ಶರಣಬಸಪ್ಪ ಕೊಟ್ಟಿದ್ದದ ಇದು. ಒಂದು ಮಾತಂದ್ರವರು, ನಿಮಗೆ ದ್ರವ್ಯ ಬೇಕಂದ್ರ ಶಿವ ಕೊಡ್ತಾನ ತಗೋರು ಅಂತ ತಿಳ್ಕೊಂಡು ಹೇಳಿದ್ರು. ಅವರ ಮಾತಿನಂತೆ ಶಿವ ನಮಗೂ ಕೊಟ್ಟಾನ. ಇದು ಎಂತ ವೈಭವದ ಶರಣರ ಮಹಿಮೆ, ಅಗಾಧ ಅಗಮ್ಯ ಅಗೋಚರ ಅಪ್ರತಿಮವಾಗಿರ್ತಕ್ಕಂಥದ್ದದ. ಶರಣಗ ಅನಬಾರದಂದೇವು, ಶರಣರಿಗೆ ತಡದೇವು, ಶರಣರ ಕೈಯಿಂದ ಭಾಷೆ ತಕ್ಕೊಂಡೆವು. ಎಂದು ವಾಣಿ ಮಾಡಲಿರ್ತಕ್ಕಂಥ ಶರಣರು ನಮಗೆ ಹಾನಿ ಮಾಡಿದ್ರು. ಅಂತ ಮಹಾತ್ಮರನ್ನ ಕೆಣಕಿರ್ತಕ್ಕಂಥ ಮುಟ್ಟಾಳರು ನಾವು, ಪಾಪಿಗಳು, ಕರ್ಮಿಷ್ಠರು. ಶರಣರನ್ನ ತಡವಿದಕ್ಕಾಗಿ ಕರ್ಮ ಬರ್ತದೆ. ಯಾಕ ಶರಣರನ್ನ, ಸಂತರನ್ನ, ಮಹಾತ್ಮರನ್ನ, ಕವಿಗಳನ್ನ, ಕಲಾವಿದರನ್ನ ಕೆಣಕಬಾರದಂತ.
ಯಾಕಂದ್ರೆ ಅವ್ರ ನೆಲಗಿ ಮೇಲೆ ಏನಿರ್ತದೋ ಗೊತ್ತಿಲ್ಲ. ಹೇಳಿ ಹೇಳಿ ಶಿವ ಶಿವ ಅಂದಂದು ಶಕ್ತಿ ಬಂದಿರ್ತದ. ಏನ್ರಿ, ಏನಾರ ಒಂದು ಪುಸುಕನೆ ಅಂದ್ರು ಅಂದ್ರೆ ಅಂದಿದ್ದೇ ಆಗ್ತದ. ಏನ್ರಿ, ಅಂದಿದ್ದೇ ಆಗ್ತದ. ಅದಕ್ಕಾಗಿ ಅಂತಾರ, ಶರಣರನ್ನ, ಮಹಾತ್ಮರನ್ನ, ಗುರುಗಳನ್ನ ಕೆಣಕಬಾರದಂತ. ಮಹಾತ್ಮರನ್ನ ಕೆಣಕೋದು ಹಾಗಂತ ಕೇಳಿದ್ರ ಹುಲಿಯ ಮೀಸೆಯನ್ನು ಹಿಡಿದು ಉಯ್ಯಾಲೆ ಆಡಿದಂತೆ ಅಂತ. ಶರಣರ ಮಹಾತ್ಮರನ್ನ ಕೆಣಕೋದು ಅಂದ್ರೆ ಈ ಹುಲಿ ಮೀಸಿ ದೊಡ್ಡ ಅಂತೇಳಿ ಹುಲಿ ಮೀಸಿ ಹಿಡಿದ್ರೆ ಉಯ್ಯಾಲೆ ಹಿಡಿದು ಬಿಡ್ತದ ಹುಲಿ? ರಕ್ತ ಕುಡಿತದ, ಗಂಟಲಿನ ರಕ್ತ. ಕೆನ್ನೆ ತುರಿಸಿಕೊಂಬಂತೆ ಅಂತಾರವರು. ಹರಿದು ಹೋಗುವಂತ ಹಾವನ್ನು ಹಿಡಿದು ಕೆನ್ನೆ ತುರಿಸಲಿಗತ್ತದಗಲ್ಲ, ಏನ್ ಹಾವ ಹಾವ ಅದ ಎಲ್ಲಿಗತ್ತ, ಅದಕ್ಕೇನೇನ್ ತುರ್ಸೋಬೇಕಂತೇಳಿ ಹಿಡಿದು ಹಿಂಗ ಹಿಂಗ ತುರ್ಸೊಂಡ್ರೆ ಚಲೋನೆ ತುರಿಸ್ತದ. ಮತ್ತೊಮ್ಮೆ ತುರ್ಸೇನ ಬಾರ್ದವ, ಹಂಗ ತುರಿಸ್ತದ. ಮಡಿಲಲ್ಲಿ ಸುಣ್ಣ ಕಟ್ಟಿಕೊಂಡು ಹಳ್ಳ ಬಿದ್ದಂತೆ ಅಂತಾರ. ಶರಣರನ್ನ, ಸಂತರನ್ನ, ಮಹಾತ್ಮರನ್ನ ಕೆಣಕಬಾರದು. ಆ ಹಿರಿಯ ಮನುಷ್ಯ ಅಂತಾನ, ಇದು ನಾವು ಮನೆಗೆ ಒಯ್ಯೋದು ಬೇಡ, ನಮ್ಮ ಕರ್ಮ ಕಳಿಬೇಕು ಅಂದ್ರೆ, ನಮ್ಮ ಪಾಪ ಹೋಗಬೇಕು ಅಂದ್ರೆ ಇದನ್ನ ಹೊತ್ಕೊಂಡು ಶರಣರ ಮನೆಗೆ ಹೋಗ ನಡ್ರಿ ಅಂತ ತಿಳ್ಕೊಂಡು ನಾಲ್ಕು ಜನ ಕಳಿಸಿ ತಲೆ ಮೇಲೆ ಇಟ್ಟುಕೊಂಡು ಶರಣರ ಮನೆ ಮುಂದೆ ನಿಂತು ಶರಣ ಶರಣ ಅಂತ ಕೂಗಿದ್ರು. ಆ ಶರಣ ಅಂತಾರ, ಹಾ, ಯಾರು ನೀವು? ಅಲ್ಲ, ನಾ ತಗೊಂಡು ಹೊಂಟಿದ್ದಲ್ಲ. ಏಯಪ್ಪ ಅಂದ್ರವ್ರು, ಬ್ಯಾಡ ನನ್ನಪ್ಪ, ನಿನ್ನ ಮಾತಿನಂತೆ ಶಿವ ನಮ್ಮ ಕೊಟ್ಟಾನ, ಹೊರಗೆ ಬರ್ರಿ. ಹೊರಗೆ ಬಂದು ನೋಡ್ತಾರೆ, ಕಳಿಸಿ ಉಟ್ಕೊಂಡು ನಿಂತಾರ. ಯಪ್ಪ, ನಾವು ಪಾಪಿಗಳು, ಅಜ್ಞಾನಿಗಳು, ಅರಿಯದೆ ಮಾಡಿರ್ತಕ್ಕಂಥ ಅಪರಾಧವನ್ನು ಕ್ಷಮಿಸಬೇಕು. ನಿಮಗೆ ತಡೆದಿದ್ವಿ, ನಿಮ್ಮ ಕಡೆಯಿಂದ ಆಣಿಯನ್ನು ಮಾಡಿಸಿಕೊಂಡಿವಿ, ನಿಮಗೆ ಅನಬಾರದ ಅಂದಿವಿ, ಆಡಬಾರದು ಅಂದಿರ್ತಕ್ಕಂಥ ಈ ನರ ಇಲ್ಲದ ನಾಲಿಗೆಯಿಂದ ಯಪ್ಪ, ನಿಮಗೆ ತುಚ್ಛ ಭಾವನೆಯಿಂದ ನುಡಿದಿರ್ತಕ್ಕಂಥದ್ದು ಪಾಪಿಗಳು ನಾವು, ಕರ್ಮಿಷ್ಠರು. ಈ ಪಾಪ ಕಳಿಬೇಕು ಅಂದ್ರೆ ನಮಗೆ ಸಿಕ್ಕ ಸಂಪತ್ತನ್ನ ನೀವು ಅರ್ಪಿಸಿಕೊಳ್ಳಬೇಕು. ಅರ್ಪಿಸಿಕೊಳ್ಳಬೇಕು ಅಂದಾಗ ಶರಣರಂತಾರ, ಇಲ್ಲಪ್ಪ, ಆ ಶಿವ ನಿಮಗ್ ಕೊಟ್ಟಾನ, ಅದು ನಿಮ್ಮದದರೋ, ಆ ಭಾಗ್ಯ ನಿಮ್ಮದದ, ನಿಮ್ಮ ಭಾಗ್ಯದೊಳಗೆ ಅದ ಅದು. ನಿಮಗೆ ಸಿಕ್ಕ ಸಂಪತ್ತು ನಾ ಏನು ಮಾಡಲಿ ಅಂತ ತಿಳ್ಕೊಂಡಾಗ ಆಗ ನಾಲ್ಕು ಜನ ಅಂತಾರೆ, ಯಪ್ಪ, ನಿಮ್ಮದಿಂದ ನಮಗೆ ಅಜ್ಞಾನ ಹೋಯಿತು, ಅಂಧಕಾರ ಹೋಯಿತು, ಕಣ್ಣ ತೆರೆಸಿದ ಪರಮಾತ್ಮ ನೀನು. ನಮಗೆ ಹೆಂಡ್ರು ಬೇಡ, ಮಕ್ಕಳು ಬೇಡ, ಸಂಸಾರ ಬೇಡ, ಏನೂ ಬೇಡ. ಯಪ್ಪ, ನಿಮ್ಮ ದಾಸೋಹದೊಳಗೆ ಈ ನಮ್ಮ ಸಂಪತ್ತನ್ನ ವಿನಿಯೋಗ ಮಾಡ್ತೀವಿ, ಕೊನೆವರೆಗೂ ನಿಮ್ಮ ದಾಸೋಹದೊಳಗೆ ಸೇವಾ ಮಾಡ್ತೀವಿ ಅಂತ ಶರಣಬಸವರಿಗೆ ಉದಾಕ್ ಬೀಳ್ತಾ ಇದ್ದಾರೆ.
ಉದಾಕ್ ಬೀಳ್ತಾರೆ ಶರಣರು. ಆಗಲಿ, ಆ ಶಿವನ ಇಚ್ಛೆಯಂತೆ ಆಗುತ್ತದ ಅಂತ ತಿಳ್ಕೊಂಡು ಯಾವ ರೀತಿ ಹೇಳಿದ್ದಾರೆ. ಅನಂತರು ಶರಣನನ್ನು ನೋಡುವುದಕ್ಕಾಗಿ ಅರಳಗುಂಡಿಗೆ ಬಂದು ಹೋಗ್ತಿರ್ತಕ್ಕಂಥ ಸಂದರ್ಭದೊಳಗೆ ಬಹಳ ಅದ್ಭುತವಾಗಿರ್ತಕ್ಕಂಥ ವಿಚಾರದ ನಾಳೆ ಏನ್ರಿ, ಶರಣಬಸವ ದಿನನಿತ್ಯ ಜಂಗಮ ದಾಸೋಹವನ್ನು ಮಾಡುತ್ತಾ ಲಿಂಗ ಪೂಜಾನಿಷ್ಠನಾಗಿರ್ತಕ್ಕಂಥ ಸಂದರ್ಭದೊಳಗೆ ಬಿದನೂರು ಎಂಬರ್ತಕ್ಕಂಥ ಗ್ರಾಮ ಬರ್ತದ. ಏನ್ರಿ, ಬಿದನೂರು ಗ್ರಾಮದೊಳಗೆ ಗಂಗಮ್ಮ ಅಂತ ತಿಳ್ಕೊಂಡು ಹೆಣ್ಮಗಳು ಇರ್ತಾಳ. ಆಕೆನ ಮಗ ಒಬ್ಬ ಇರ್ತಾನ. ಅವ ಯಾರು, ಅವ ಹ್ಯಾಂಗ ಬಂದ? ಏನ್ರಿ, ಅರಳಗುಂಡಿಗೆ ಯಾಕೆ ಹೋಗ್ತಾನ, ಯಾರು ಆದೇಶ ಮಾಡ್ತಾರೆ ಎಂಬರ್ತಕ್ಕಂಥ ವಿಚಾರವನ್ನ ನಾಳಿನ ದಿವಸ ಬಹಳ ಅದ್ಭುತವಾಗಿ ಹೇಳ್ತಿರ್ತಕ್ಕಂಥವನಾಗ್ತಾ ಇದ್ದಾನೆ. ಇದಕ್ಕಿಂತ ಹೆಚ್ಚಿನ ಜನರು ನಾಳಿನ ದಿವಸ ಸಣ್ಣವರು, ದೊಡ್ಡವರು, ಹಿರಿಯರು, ಕಿರಿಯರು, ಅನುಭಾವಿಕರು ಕೂಡಿಕೊಂಡು ಬಂದು ಈ ಪುಣ್ಯ ಪುರಾಣದಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮ ಯಶಸ್ಸು ಮಾಡಿಕೊಟ್ಟು ಏಳೂರು ತಾಯಿ ದೇವಮ್ಮನ ಕೃಪಾ, ಶರಣಬಸವನ ಅನುಗ್ರಹ, ಕಡಕೋಳ ಪೂಜ್ಯರ ಆಶೀರ್ವಾದವನ್ನು ಪಡೆದುಕೊಂಡು ಬದುಕು ಬಂಗಾರ ಮಾಡಿಕೊಳ್ಳ್ರಿ ಅನ್ನೋ ಮಾತನ್ನು ತಿಳಿಸಿ ಹಚ್ಚಿದ್ರು. ಬಹಳ ಚಂದ ಕೇಳುದು. ನೀವೆಲ್ಲರೂ ಹೆಣ್ಮಕ್ಳು ಹೆಂಗ್ ಕೇಳ್ತೀರಿ ಹಂಗೆ ಶರಣಮ್ಮ ಅಂತ ತಿಳ್ಕೊಂಡು ಹೆಣ್ಮಗಳು ಏನ್ರಿ ಗವಾಯಿಗಳ ತಬಲಾಜರು ಬಂದ್ರಂದ್ರ ಅಯ್ಯವ್ವ ಪುರಾಣಿಕರು ಬರ್ತಾರೆ ಈಗ ಮುಖ ತೊಳ್ಕೊಂಡು ಹಿಂಗೆ ಈಗ ಹಚ್ಕೊಳಕ್ಕೆ ಒಂದ್ ಸಣ್ಣ ಮಗ ಐತಿ, ಲಾಸ್ಟಿಂದ ಮಗ ಐತಿ. ಅದು ಬಂದಿದೆ ಬಂದು ಯಾವ ನಾನು ಬರ್ತೀನಿ ಪುರಾಣಕ್ಕೆ ಅನ್ನೋದು, ನಾನು ಬರ್ತೀನಿ ಪುರಾಣಕ್ಕೆ. ಯಪ್ಪ ನೀ ಪುರಾಣ ಕೇಳಕೊಡಲ್ಲ ಮಾಡಕೊಡಲ್ಲ, ಸುಮ್ಮ ಒಪ್ಪ ಮನ್ಯಾಗ. ಇಲ್ಲವ ನಾನು ಬರ್ತೀನಿ ನಾನು ಬರ್ತೀನಿ ಅಂತ. ಸರಿ ನಡಿ ಅಂತ ತಿಳ್ಕೊಂಡು ಕೈ ಹಿಡಿದು ಕರ್ಕೊಂಡು ತಂದು ಮಂಜಾಗ ಕೊಟ್ರು. ಪುರಾಣ ಭರ್ಜರಿ ನಡೆದದ ನೋಡ, ಆ ಕಡೆ ಸಿಗ್ತಾರ ನೋಡಿ ಈಗ. ಏನ್ ಹಂಗೆ ಆಗ್ತದ, ಟೈಮ್ ಆದ್ರೆ ಹಂಗೆ ಆಗ್ತದ ಏನ್ರಿ. ಸರಿ, ಏನ್ ಮಂಜಾಗ ತಂದು ಪುರಾಣ ಬಹಳ ಭರ್ಜರಿ ನಡೆದಿತ್ತು. ಕೇಳುವಂತಹ ಅಪೇಕ್ಷೆ ಶರಣಮಂದು ಇದು ಹುಡುಗ ಇತ್ತಲ್ಲ, ಏನ್ ಯಾವ ಏ ಯಾವ ಯಾವ ಯಾಕೆ ಬಂದವ ಅಂತಿದ್ರು. ಅಯ್ಯ ನಿನ್ನ ಬಾಯ ಮಣ್ಣು ಬಂದಾವ ಹೋಗ್ಯಾವ, ಅದಕ್ಕೆ ನಿನಗೆ ಪುರಾಣಕ್ಕೆ ಬರಬೇಡ ಅಂತೀನಿ, ಸುಮ್ಮನೆ ಕೂಡ ನೀ ಈಗ ನೀ ಹಿಂಗ್ ಬಂದಾವ ಅಂದ್ರೆ ಬಂದಾವ ಹೋಗ್ಯಾವ ಅನ್ಬೇಡ, ಹಾಡ್ತೀನಿ ನಾನು, ನಾ ಹಾಡ್ಸ್ಕೊಂಡ್ ಬರ್ತೀನಿ ಅಂದ್ಲಕ್ಕಿ. ಯಾಕದು ಮತ್ತೆ ಮನಸ್ಸು ಯಾವ ಯಾಕೆ ಹಾಡ್ತೀನಿ, ನಡಿ ಹಾಡ್ಸ್ಕೊಂಡ್ ಬರ್ತೀನಿ. ಮಳೆ ಬರ್ದಿವ್ಸ ಹೊಲಕ್ಕೆ ಹೋಗ್ಯಾಳ, ದಗದ್ ಮಾಡಿಬಿಟ್ಟಾಳ, ಮೈ ಕೈ ಬ್ಯಾನ್ ಆಗ್ಯದ. ಗವಾಯಿಗಳ ತಬಲಾಜಿ ಬಂದಾರ, ಪುರಾಣಿಕರು ಬರ್ತಾರ ಅಂತ ಹೇಳಿ ಹುಡುಗ ಓಡೋದು. ಯಾವ ಗವಾಯಿಗಳ ತಬಲಾಜಿ ಬಂದಾರ, ಪುರಾಣಿಕರು ಬರ್ತಾರ ನಡಿ ಯಪ್ಪ, ಹೊಲದಾಗ ಕೆಲಸ ಮಾಡಿನಪ್ಪ, ದಗದ್ ಮಾಡಿ ಒಂದು ಮೈ ಕೈ ಒಂದು ನಮೂನಿ ಬ್ಯಾನಾಗ್ಯದ ಅಂತಕಿ ಬ್ಯಾನಾಗ್ಯದ, ನಾ ಪುರಾಣ ಬರ್ಲಪ್ಪ ಇವತ್ತು. ಈಗ ನಿಮ್ಮ ಮಾಮ ಬಂದು ಅವ್ರ ತಮ್ಮ ಬಂದಿದ್ದ, ಅವನ್ ತಮ್ಮ ಬಂದಿದ್ದ, ನಿಮ್ಮ ಮಾಮ ಬಂದ ನೋಡಪ್ಪ ಕರ್ಕೊಂಡು ಹೋಗೋದು ಹಿಂಗ ಅಲ್ಲ ಬಿಡು ಮಾಮ ನಮ್ಮಲ್ಲಿ ಪುರಾಣಾಚಾರ್ಯ ಹೋಗಾರಡಿ, ಏ ಪುರಾಣ ನನಗೆ ಇಂಟ್ರೆಸ್ಟ್ ನಡಿ ಅಂತ ಕೈ ಹಾಕೊಂಡು ಕರ್ಕೊಂಡು ತಂದು ಬಂದ ಕೂತ್ ಪುರಾಣ ಭರ್ಜರಿ ನಡೆದಿತ್ತು. ಚಟನೆ ಇತ್ತಲ್ಲಿ ಇವನಿಗೆ. ಇವ ಶುರು ಮಾಡ್ದ ಮಾಮ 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 ಯಾಕೋ ಹಾಡ್ತೀನಿ, ನೀ ಏನ್ ಹಾಡ್ತಿ? ಮನಾರ್ ಗವಯ್ಯನ ಹಾಡ್ಲಿಕ್ಕೆ ಪುರಾಣಿಕನ ಹಾಡ್ತಾನ, ತಬಲಾಜಿ ಹಾಡ್ತಾನ, ಸುಮ್ ಕೊಡೋ ನಿನ್ನ, ನೀ ಏನ್ ಹಾಡ್ತಿ ಅಂದ್ರು. ಅಲ್ಲ ಬೆದರ್ ಸನಕ ಕೂತಿಲ್ಲ. ಅದು ಹುಡುಗ ಹುಡುಗ ಹೆಂಗ ಪಾಪ ಹೆಂಗ ಮಾಮ ಏ ಮಾಮ ಮಾಮ ಯಾಕೋ ನಾ ಹಾಡ್ತೇನೆ. ಅಲ್ಲೋ ನೀ ಹಾಡ್ಕೋತ ಕೂತ ಪುರಾಣಿಕ ಬೈತಾರ, ಅದು ಓದ್ ಕೂತವ್ರು ಬೈತಾರ. ನಿಮ್ಮ ಅವ್ನ್ ಸರಿ ದಿನ ಬರ್ತಿದ್ದಿಲ್ಲ, ಹಿಂಗೆ ಮಾಡ್ತೀನಿ ದಿನ ಅವು ಹಾಡುತ್ತಿದ್ದ ನಾವ, ದಿನ ಅವು ಹಾಡ್ತಿದ್ವು. ಅಲ್ಲೋ ನಿಮ್ಮ ಹೋಗಿ ಎಲ್ಲರ ಪರಿಚಯ, ನೀ ಹಾಡ್ತಿದ್ರು ಸುಮ್ ಕೂಡ್ತಿದ್ರು, ನನಗೆ ಪರಿಚಯ ಇಲ್ಲ ಗೊತ್ತಿಲ್ಲ, ನೀ ಹಾಡ್ಕೋತ ಕೂತಿ ಅಂದ್ರೆ ಹೆಂಗೋ ದಿನ ಹಾಡವೇನಿ? ಹಾ ದಿನ ಹಾಡವನ. ಹಂಗಂದ್ರೆ ಒಂದು ಕೆಲಸ ಮಾಡಿ, ನೀ ಹಾಡೋದು ಹಾಡ್ತಿ, ಜಿಗದ್ ಹಾಡಬೇಡ, ಸಣ್ಣ ನನ್ನ ಕಿವ್ಯಾಗ ಹಾಡು ಅಂದ್ರಿ. ಕಿವ್ಯಾಗ ಹಾಡು ನನ್ನ ಹುಡುಗ ಹುಡುಗ ಎದ್ದು ಬಿಡ್ತ್ರಿ, ಬಾಲ ತೂ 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 ಅಂದೆವು, ತೂ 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 ಅಂದ್ರಿ. ನಿಮಗೆ ಹೇಳ್ತೀನಿ, ಮುಂಜಾನೆ ಸಕ್ಕನೆಗೆ ಕೈಯ ಕೈ ಚೀಲ ಹಿಡಿದು ಯಾಕ ನಾ ಬರ್ತೀನಿ ಊರಿಗೆ ಹೋಗ್ತೀನಿ. ಆಕೆ ಅಂತೇಳಿ, ಅಯ್ಯಪ್ಪ ನಮ್ಮಲ್ಲಿ ಪುರಾಣ ಹಚ್ಚಾರಪ್ಪ, ಇವತ್ತೊಂದು ದಿವಸ ಯಾವ ಪುರಾಣ ಅಂದ್ರೆ ಅಲ್ಲ ನಾವು. ನಾ ಪುರಾಣಕ್ಕೆ ಹೋಗೋದು ಬೇಡ, ನಿನ್ನ ಮಗ ನನ್ನ ಕಿವ್ಯಾಗ ಹಾಡೋದು ಬೇಡ. ಏನ್ರಿ ಅರ್ಥಕ್ಕನ್ನತ್ತಂದ್ರೆ ಹಿಂಗಾಗಿತ್ತವ. ಇವತ್ತಿನ ಪುರಾಣದ ಭಿನ್ನಹ ನಮ್ಮೂರೇ ಆಗಿರ್ತಕ್ಕಂಥವ್ರ ಆತ್ಮೀಯರು ದಾನ ಧರ್ಮ ಪರೋಪಕಾರ ಮಾಡೋದಕ್ಕೆ ಜಾತಿ ಮತ ಪಂಥ ಏನೂ ಅಡ್ಡ ಬರಂಗಿಲ್ಲ. ನಮ್ಮ ಮುಲಾ ಸಾಬರು ಬಹಳ ಅತಿ ಅದ್ಭುತವಾಗಿರುವಂತ ಪ್ರಸಾದವನ್ನ ಮಾಡಿಸ್ಯಾರ. ಏನ್ರಿ, ಪ್ರಸಾದವನ್ನ ಬಹಳ ಅದ್ಭುತವಾಗಿ ಮಾಡಿಸಿರ್ತಕ್ಕಂಥವರು. ಇನ್ನ ಇವತ್ತಿನ ಸಂಜೆಗೆ ನಮ್ಮೂರೇ ಆಗಿರ್ತಕ್ಕಂಥ ನಮ್ಮ ಗೌಡ್ರು ನಿಂಗನಗೌಡರು ಪಾಟೀಲ್ರವರು ಬಹಳ ಪ್ರೀತಿಯಿಂದ, ಎರಡೂ ಮನಿ ಹಂಗೆ ಅದಾವು, ಅಣ್ಣತಮ್ಮರ ಮನಿ ಯಾವಾಗ ಬೇಕಾವಾಗ ಚಹಾ ನೀರ ಎಲ್ಲ ವ್ಯವಸ್ಥೆಯನ್ನು ಮಾಡ್ತಿರ್ತಕ್ಕಂಥವರು. ನಾಳೆ ನಮ್ಮವರಾಗಿರ್ತಕ್ಕಂಥ ಆತ್ಮೀಯ ಬಸವರಾಜ್ ಶಿಕ್ಷಕರು, ನಿವೃತ್ತಿ ಶಿಕ್ಷಕರಾಗಿರ್ತಕ್ಕಂಥವರು, ಅವರು ನಾಳಿನ ದಿವಸ ಭಿನ್ನ ಇಟ್ಟುಕೊಂಡಿದ್ದಾರೆ. ನಾಳಿನ ಭಿನ್ನ ಮಾಡ್ತಿರ್ತಕ್ಕಂಥವ್ರು, ಇವತ್ತು ಮುಂಜೆ ಮಧ್ಯಾಹ್ನ ಭಿನ್ನ ಮಾಡಿರ್ತಕ್ಕಂಥವ್ರು, ರಾತ್ರಿ ಭಿನ್ನ ಮಾಡ್ತಿರ್ತಕ್ಕಂಥವ್ರಿಗೆಲ್ಲರಿಗೂ ಕೂಡ ಅನಂತ ಪರಮ ಪೂಜ್ಯರ ಕೃಪಾಶೀರ್ವಾದ, ಶರಣಬಸವನ ಅನುಗ್ರಹ, ಏಳೂರು ತಾಯಿ ಕೃಪಾಶೀರ್ವಾದ ಅವರ ಮನೆತನಕ್ಕೆ ಸದಾಕಾಲ ಇರಲಿ ಅಂತ ತಿಳ್ಕೊಂಡು ಹಾರೈಸಿ ಮುಂದೆ ಆತ್ಮೀಯರಾಗಿರುವಂತಹ ಸಂಚಾಲಕರು ಏನ್ ಹೇಳ್ತಾರೆ ಅನ್ನೋದನ್ನ ಕೇಳುವ.